ಇದು ಹಿಂದೆ ಕೆ ಜಿ ಎ ಪಿ ಇತ್ತಲ್ಲ ಕೆ ಜಿ ಪಿ ಪಾರ್ಟ್ ಟು ಅದು ಅದ್ಯಾವುದೋ ಇವಂದು ಯಾವ ಎಸ್ ಇಂದ ಕೆ ಜಿ ಎಫ್ ಪಾರ್ಟ್ ಒನ್ ಪಾರ್ಟ್ ಟೂ ಪಾರ್ಟ್ ತ್ರೀ ಹಂಗೆ ಬಿಜೆಪಿ ಒಳಗೆ ಕೆ ಜೆ ಪಿ ಒನ್ ಯಡಿಯೂರಪ್ಪ ಮುಗತ್ತೆ ಕೆ ಜಿ ಪಿ ಟು ವಿಜಯೇಂದ್ರ ಅವ್ರ ಅವ್ರ ಮೊಮ್ಮಗಂದು ಕೆಜಿ ಪಿ ತ್ರೀ ಇಷ್ಟೊಂದಿಲ್ಲ ಸರಿ ನಿಮ್ಮ ಯಾರು ನೋಡ್ರಿ ಅದು ಏನ್ ಆಗುದೈತಿ ಇದಕ್ಕೆಲ್ಲದಕ್ಕೂ ಇದರ ಆಯುಷ್ಯ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಲೋಕಸಭೆ ಇಪ್ಪತ್ತೆಂಟು ಸೀಟ್ ತರ್ತೀನಿ ಅಂತ ಹೇಳ ಇಪ್ಪತ್ತೆಂಟರ ತ ಒಂದೂ ಕಡಿಮಿತ್ತಂದರು ಇದೇನಿದೆ ಅಲ್ಲ ಇದೊಂದೇನು ಈ ಸಿಗರೇಟ್ ಪ್ಯಾಕೆಟ್ ಒಂದು ಮನಿ ಮಾಡಿರ್ತಾರಲ್ಲ ಸಣ್ಣ ಹುಡುಗರಿದ್ದ ನಾವು ಮಾಡ್ತಿದೆಯಲ್ಲ ಹಂಗೆ ದಬ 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 ಬೀಳ್ತದೆ ನಾಡ್ರಿ ಸರ ಸರಿ ಐದು ವರ್ಷ ನಿನ್ನೆ ನಿರಾಸೆ ಎಲ್ಲ ನಿರಾಶೆತಿಲ್ಲ ಈಗೆಲ್ಲ ಏನಾಗಿತ್ತು ರಾಜಕೀಯ ಒಳಗೆ ಲಪುಟ್ರದ್ದು ಭಾಳ ಅವರೆಲ್ಲ ಹಲ್ಕಾ ಕೆಲಸ ಮಾಡ್ತಾರೆ ರಾಜಕೀಯ ಮೌಲ್ಯಾಧಾರಿತ ರಾಜಕಾರಣಿ ಇಲ್ಲಿ ಇವತ್ತು ಎಲ್ಲ ಕಳ್ಳರು ಲಫಂಗರಿ ಹಚ್ಚಿ ಸೇರ್ತಾ ಇದ್ದಾರೆ ಒಳ್ಳೆಯವ್ರಿಗೆ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಮಾಡ್ತಾರೆ ಇಂಥದ್ರಿಂದ ರಾಜಕೀಯ ಒಳಗೆ ಇವತ್ತೇನು ನಾವೆಲ್ಲ ಒಂದು ದೇಶ ನಮ್ಮ ಜಿಲ್ಲೆ ಇವತ್ತು ನೋಡಿರಿ ಒಬ್ಬರು ನಮ್ಮ ಕೇಂದ್ರದ ಒಬ್ಬ ಹಿರಿಯ ಅಧಿಕಾರಿಗಳು ಬಂದಾರೆ ಅಶೋಕ್ ದಳವಾಯಿ ಅವರು ಭಾಳ ಹಿರಿಯ ಅಧಿಕಾರಿಗಳು ನಮ್ಮ ಐ ಎ ಎಸ್ ಅಧಿಕಾರಿಗಳು ಅವ್ರು ಏನಾಗಿ ಇದ್ದರು ಏನು ಸರ್ ಬಿಜಾಪುರ ಎಷ್ಟು ಬದಲಾವಣೆ ಆಗಿದೆ ಎಷ್ಟು ರೋಡ್ಗಳು ಚೆನ್ನಾಗಿ ಭಾಳ ನನಗಂತೂ ಭಾಳ ಆಶ್ಚರ್ಯ ಆಗೈತೆ ಈ ರೀತಿ ಒಂದು ಒಳ್ಳೆಯ ಕೆಲಸ ನಾವು ಮಾಡಿದ್ದರಿಂದ ಅದ್ರಾಗ ಆತ್ಮತೃಪ್ತಿ ಇದೆ ಮುಂದಿನ ದಿವಸಗಳಲ್ಲಿ ಈ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ನಂತರ ಮೇಜರ್ ಆಪರೇಷನ್ ಮಾಡದೇ ಇದ್ರೆ ಮುಂದಿನ ನಿರ್ಣಯ ನಾವು ಮಾಡ್ತೇವೆ ಏ ರಾಜೀನಾಮೆ ನಾ ಕೊಡ್ಲಾಕ್ ಹೋಗಲ್ರಿ ಮುಂದಿನ ಹೊಸ ತಿರು ಹೊಸ ತಿರು ಆಗ್ತದೆ ಎರಡ್ ಸಾವಿರ ಇಪ್ಪತ್ನಾಲ್ಕರ ಚುನಾವಣೆಯಿಂದ ಇಲ್ಲ ಚುನಾವಣೆಯಿಂದ ದೂರ ಸರೋದನ್ನು ರಾಜಕೀಯ ಮಾಡಬಾರ್ದು ಸಮಾಜಕ್ಕೆ ಕೆಲಸ ಏನಿಲ್ಲ ಎಲ್ಲ ಸಾಮಾಜಿಕ ಕೆಲಸ ಮಾಡೋರು ಎಲ್ಲ ಜಯಪ್ರಕಾಶ್ ನಾರಾಯಣರು ಗಾಂಧಿ ಇವರೆಲ್ಲ ಎಂ ಪಿ ಎಮ್ ಎಲ್ ಆಗಿದ್ರಿ ಅವ್ರ ಕ್ರಾಂತಿ ಮಾಡ್ಯೆಲ್ಲ ದೇಶನಾಗ ನಾವು ಹಂಗೆ ಸಾರ್ವಜನಿಕವಾಗಿ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶ ಅವಕಾಶದವು ನಮ್ಮ ಸಾಕಷ್ಟು ನಮ್ಮ ಸಂಘ ಸಂಸ್ಥೆ ಅದಾವೆ ನಾನು ಕೈಗೆ ನಾಲ್ಕು ಸಾವಿರ ಸಿಬ್ಬಂದಿ ಅದವ್ರ ಇನ್ನೂ ಒಳ್ಳೆ ಕೆಲಸ ಇನ್ನೂ ಭಾಳ ವಿಜಯಪುರಕ್ಕೆ ಈಗೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ದೀವಿ ನೀರಾವರಿ ಅದು ಆಗೈತಿ ಎಲ್ಲಾನು ಆಗೈತಿ ಇಲ್ಲ ಇದು ಅಲ್ಲ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಬರ್ತೈತಿ ಅದೊಂದು ಡಿಲಿಮಿಟೇಷನ್ ಆಗ್ತೈತಿ ಮತ್ತೆ ಲೋಕಸಭಾ ಸೀಟು ಮೂರಾಗ್ತವೆ ಬಿಜಾಪುರ್ನಾಗ ಎಷ್ಟಂದ್ರೆ ವರ್ಷ ನೈನ್ ಹಂಡ್ರೆಡ್ ಮ್ಯಾಗ ಹಾಕ್ತಾವ್ ಲೋಕಸಭೆ ಕರ್ನಾಟಕ ವಿಧಾನಸಭೆ ಎರಡು ಎರಡ್ನೂರ ತೊಂಬತ್ತರ ಮ್ಯಾಲ ಹಾಕ್ತಾವ್ ನೋಡೋ ಅವಾಗ ಏನೇನು ಆಗ್ತತಿ ಕೇಂದ್ರಕ್ಕೆ ಅದಕ್ಕೆ ಹೋಗಿಲ್ಲ ರೀ ಕೆಲಸ ಇಲ್ಲ ನನಗೆ ಬಹಳ ಸಮರ್ಥರದ ಕೇಂದ್ರಕ್ಕೆ ಹೋಗೋರೆಲ್ಲ ಪ್ರಹ್ಲಾದ್ ಜೋಶಿ ಅವರು ಏನೇನು ಯಾರ್ಯಾರು ಅದಾರಲ್ಲ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ ಮಾಡಲಿ ನಾ ಸಿ ಆಗೋದಿದ್ರೆ ಎರೂ ತಪ್ಪಿಸೋದಾಗೋದಿಲ್ಲ ರೀ ನಾನು ಸಿ ಎಮ್ ಆಗೋದ್ ಯಾರು ತಪ್ಪಿಸೋ ಆಗೋದಿಲ್ಲ ಆಗಿದ್ರು ನನಗೇನು ಹತಾಶೆ ಇಲ್ಲ ಸಿ ಎಮ್ ಆದವ್ರು ಅದಾರ ಈಗ ಎಲ್ಲ ಕೆಲವೊಂದು ಮಾಜಿಗಳು ಯಾರು ಕೇಳ್ತಾರ ಅವ್ರಿಗೆ ಒಂದು ನೂರು ಮಂದಿಗೆ ಹೇಳ್ರಿ ಎಕ್ಸ್ ಸಿ ಎಮ್ಗಳದಾರಲ ಇಲ್ಲಿ ಕನ್ನಡದಾಗ ರೊಕ್ಕ ಕೊಟ್ಟು ಕೊಟ್ಟು ಪಗಾರ ತಂದು ತಮ್ಮ ತಮ್ಮ ಜಿಲ್ಲದಾಗ ಕೂಡಿಸೋ ಪರಿಸ್ಥಿತಿ ಬಂದೈತೆ ಮಾಜಿ ಸಿ ಎಮ್ಗಳದು ಸುಮ್ಮನೆ ಆಗಿನವ್ರಿಗೆ ಏನೋ ಅಂಜಿಸ್ಯಾರ ನನಗೆ ನೀವು ನನ್ನ ಮಗು ಉದ್ಧಾರ ಮಾಡಲಿಲ್ಲ ಅಂದ್ರೆ ನಾನು ಲೋಕಸಭಾದಾಗೆ ಕೆಲಸ ಮಾಡೋದಿಲ್ಲ ಏನಾದ್ರು ಭಯ ವ್ಯಕ್ತಪಟ್ಟು ಅವರು ಹಳಾಗ ಹೋಗಲತ್ತ ಕೊಟ್ಬಿಟ್ಟಾರೆ ಬಂಡ್ರಪುರ ಏನು ನಮ್ಮ ಯಾರವರು ಒಂದು ಹೇಳಿದರು ಕಳ್ಳರ ಕಾಯಿಗೆ ಚಾವಿ ಕೊಟ್ಟುಬಿಟ್ಟಾರೆ ನಾಗೇ ಸರಿಯಾಗಿ ನೋಡ್ಕೊಂಡು ಹೋಗತ್ತಾರೆ ಆ ಕಳೆಡ್ಕಾಯಿಗೆ ಕೊಟ್ಟರೆ ಏನಾಗ್ತತಿ ಒನ್ ತೊಡಗ ಹೆಂಗೆ ಅವನ ಕೈಗೆ ಚಾವಿ ಕೊಟ್ಟಾರೆ ಆ ಚಾವಿ ಆರು ಸಾವಿರ ಇಪ್ಪತ್ನಾಲ್ಕು ಇರ್ತಾನ ಅಟ್ಟೆ ಇಪ್ಪತ್ತೆಂಟು ಬರಲಿಲ್ಲ ಅಂದ್ರೆ ಚಾವಿ ಕಸಾರೆ